ಯಾರೇ ನಮಸ್ಕಾರ.
ಹಾಂ ನಮಸ್ಕಾರ.
ಇದು
ಹೆಚ್ಚು ಕಮ್ಮಿ ಒಂದು ಏಳು ಎಂಟು ಅಡಿ ಹೈಟ್.
ಈಗ ನೀವು ಮಾಡ್ತಿರೋದು ಕೈ ಮಾಡ್ತಾ ಇರೋದು ಅದು ಈ ಥರನ ಅಚ್ಚು ಮಾಡೋದು ಇದು.
ಕೈ. ಹಾಂ,
ಹುಲ್ಲು ಗಿಲ್ಲು ಏನು ಉಪಯೋಗಿಸಲ್ಲ, ಬರೀ ಗಣಪತಿ, ಬರೀ ಜೇಡಿ ಮಣ್ಣು, ಬರೀ ಜೇ.
ಇಲ್ಲ, ಉಪಯೋಗಿಸಲ್ಲ, ಬರೀ ಮಣ್ಣೆ, ಬರೀ ಜಡಿ ಮಣ್ಣೆ.
ನಮಸ್ಕಾರ ಗೆಳೆಯರೇ, ನಾನು KANNADIGA ದಯ. ಇವ್ರು ನೋಡಿ, ಇವ್ರು ಗಂಡ ಹೆಂಡ್ತಿ ಇಬ್ಬರೇ, ತುಂಬ ವಯಸ್ಸಾಗಿದೆ. ನಾವು ಸಣ್ಣದ್ರಿಂದ ಇವ್ರ ಹತ್ರನೇ ಗಣಪತಿ ತಗೊಂಡೋಗ್ತಾ ಇರೋದು. ತುಂಬ ಅಚ್ಚುಕಟ್ಟಾಗಿ ಕ್ಲೀನಾಗಿ ಒಳ್ಳೆ ದುಡ್ಡು ಮಾಡಿಕೊಡ್ತಾರೆ. ನಾವು ಸಣ್ಣದ್ರಿಂದ ಇವ್ರ ಹತ್ರ ತಗೊಂಡೋಗ್ತಿರೋದು. ನೀವು ಯಾರಾದರೂ ಬೇಕಾದ್ರೂ ಕೆಳಗಡೆ ನಂಬರ್ ಹಾಕ್ತೀನಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಹಿರಿಸಾವೆ.
ಹಿರೀಸಾವೆ.
ಹಾಂ,
ಓಕೆ, ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀರಿ ಇಲ್ಲಿ?
ನಾವಲ್ಲೇ ಹೆಚ್ಚು ಕಮ್ಮಿ ಒಂದು ಐವತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಐವತ್ತು ವರ್ಷದಿಂದ ಇದೇ ಕೆಲಸದಲ್ಲಿ ಇದ್ದೀರಿ.
ಹಾಂ
ನೀವು ಮಾಡೋದೆಲ್ಲ ಬರೀ ಗೋಡ್ ಮಣ್ಣಲ್ಲೇ, ಬೇರೆ ಯಾವುದು ಕಲುಷಿತ ಉಪಯೋಗಿಸಲ್ಲ.
ಹಾಂ ಹಾಂ ಇಲ್ಲ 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 ಇಲ್ಲ, ಯಾವ ಇದಿಲ್ಲ.
ಇದೆಲ್ಲ ಎಕೋ ಫ್ರೆಂಡ್ಲಿ ಆಗಿರುತ್ತೆ ತಾನೆ?
ಮಣ್ಣು ಎಲ್ಲ ಫುಲ್ಲು ಜಡಿ ಮಣ್ಣು.
ಜೇಡಿ ಮಣ್ಣೆ.
ಹಾಂ,
ಇದು ಎಷ್ಟು ಅಡಿಯಿಂದ ಎಷ್ಟು ಅಡಿ ಗಂಟ ಗಣಪತಿ ಮಾಡ್ತಾ ಇದ್ದೀರಿ ನೀವು?
ನಾವು ಅರ್ಧ ಅಡಿ ಕಾಲಡಿಯಿಂದ ಹಿಡಿದು ಹೆಚ್ಚು ಕಮ್ಮಿ ಒಂದು ಏಳು ಎಂಟು ಅಡಿ ಐದು ಗಂಟೆನೂ ಮಾಡ್ತೀವಿ.
ಹಾಂ, ಏಳು ಎಂಟು ಅಡಿ ಐದು ಗಂಟೆ ಮಾಡ್ತಾ ಇದ್ದೀರಿ. ಈ ವರ್ಷ ಎಷ್ಟು ಅಡಿ ಗಂಟ ಜಾಸ್ತಿ ಮಾಡಿದ್ದೀರಿ?
ಹಾಂ, ಈ ವರ್ಷ ಏನಿದ್ರು ಐದು ಅಡಿನೇ ಲಾಸ್ಟ್.
ಐದು ಅಡಿನೇ ಲಾಸ್ಟು.
ಹಾಂ, ಐದು ಅಡಿನೇ ಲಾಸ್ಟ್.
ಹ್ಞೂ ಸರಿ. ಇದೆಲ್ಲ ಹಚ್ಚಲ್ಲ ಕೆಲಸ ಮಾಡೋದಲ್ಲ ನೀವು?
ಇಲ್ಲ, ಕೈಲೇ ಮಾಡ್ತೀವಿ, ಅಚ್ಚಲೂ ಮಾಡ್ತೀವಿ.
ಕೈ ಕೈಲೂ ಮಾಡ್ತೀರಿ, ಹಚ್ಚಲು ಮಾಡ್ತೀರಿ.
ಹಾಂ, ಈಗ ಇನ್ನೊಂದು ಕೈ ಮಾಡಿದೀವಲ್ಲ,
ಹಾಂ ಹಾಂ
ಇದು ಕೈಲೊಂದು ಮಾಡಿದ್ದೀವಿ.
ಹಾಂ ಹಾಂ
ಹಾಂ, ಈಗ ಇನ್ನೂ ಒಂದು ಮಾಡಬೇಕು.
ಮಾಡಬೇಕು.
ಹಾಂ
ಹಾಂ, ಈಗ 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 ಇದು ಎಷ್ಟು ಅಡಿ ಇರ್ಬೋದು ಈ ಗಣಪತಿದು?
ಹಾಂ, ನಾಲ್ಕು ಅಡಿ ಇವೆಲ್ಲ.
ಇದು ನಾಲ್ಕು ಅಡಿ.
ಹಾಂ,
ಎಷ್ಟು ದುಡ್ಡು ಅಂದರೆ ಎಷ್ಟು ನೀವು ರೇಟ್ ಹೇಳ್ತೀರಿ ಅವಕ್ಕೆಲ್ಲ ಅಂದರೆ?
ನಾವು ರೈಟು ಒಂದು ಹೆಚ್ಚು ಕಡಿಮೆ ಒಂದು ಎಂಟು ಎಂಟು ಎಂಟೂವರೆ.
ಎಂಟು ಎಂಟು ಎಂಟೂವರೆ.
ರೀಸನ್ ಆಯಿತು ಅಂತಂದರೆ ಒಂದು ಸ್ವಲ್ಪ ಜಾಸ್ತಿ ದುಡ್ಡು, ಹತ್ತು ಹಾಂ ಹಾಗೆಲ್ಲ ಹೇಳ್ತೀವಿ.
ಹಾಂ, ಹಾಗೆ. ಈಗ ಈಗ ಇಲ್ಲಿದೆ ಆಂಜನೇಯ ಕೆಳಗಡೆ ಇರೋ ಗಣಪತಿ ಇದೆ.
ಹಾಂ,
ಇದಕ್ಕೆ ಈಗ ಏನು ರೇಟ್ ಹೇಳ್ತೀರಿ ನೀವು?
ಒಂಬತ್ತು ಹೇಳ್ತೀವಿ.
ಒಂಬತ್ತು ಸಾವಿರ ಹೇಳ್ತೀರಿ.
ಹಾಂ,
ಫೈನಲ್ ಅಂದರೆ ಎಷ್ಟು ಕೊಡ್ತೀರಿ ಅದನ್ನು?
ಒಂದು ಎಂಟು ಹಾಂ ಕೊಡ್ತೀವಿ.
ಎಂಟು ಎಂಟೂವರೆ ಕೊಡ್ಬೋದು. ಹಾಂ, ಹಂಗೆ. ಈಗ ಈಗ ಇಲ್ಲೊಂದು ಇಲ್ಲೊಂದು ಐದು ಅಡಿ ರೆಡಿ ಮಾಡಿ ನಿಲ್ಲಿಸಿದ್ದೀರಿ.
ಕಲರ್ ಮೇಲೆ ಮಾಡಿ ನಿಲ್ಸಿದ್ದೀವಿ. ಈಗ ಇದು ಈಗ ಇದು ಹೆಚ್ಚು ಕಮ್ಮಿ ಒಂದು ಹದಿನೈದು ಹೇಳ್ತೀವಿ ಹೇಳ್ತೀವಿ.
ಹಾಂ, ಹದಿನೈದು ಸಾವಿರ ಹೇಳ್ತೀರಿ. ಹಾಂ
ಈಗ ಅಕಸ್ಮಾತ್ ಅವರು ಏನಾರ ಅಷ್ಟೊಂಥರ ಇಷ್ಟೊಂಥರ ಹಂಗೆ ಹಿಂಗೆ ಅಂತ ಅಂದಾಗ ಒಂಚೂರು ಅನುಸರಿಸಿ ಕೊಡ್ತೀವಿ.
ಹಾಂ ಅನುಸರಿಸಿ ಕೊಡ್ತೀರಿ. ನಿಮ್ಮ ಗಣಪತಿ ಬುಕ್ ಮಾಡೋಕೆ ಬಂದಿದ್ದೀರೇನೋ?
ಹ್ಞೂ.
ಹಾಂ, ಎಷ್ಟು ವರ್ಷದಿಂದ ಕೂರಿಸ್ತಾ ಇದ್ದೀರಿ ನೀವು?
ನಾವು ಐದು ವರ್ಷದಿಂದ ಕಲಿಸ್ತಾ ಇದೀವಿ ಅಣ್ಣ.
ಐದು ವರ್ಷದಿಂದ ಕೂರಿಸ್ತಾ ಇದ್ದೀರಿ. ಹಾಂ, ನೀನು ಯೂಟ್ಯೂಬ್ ಯೂಸ್ ಮಾಡ್ತೀಯಾ?
ಹಾಂ, ಇಲ್ಲ.
ನಂದು KANNADIGA ದಯ ಅಂತ ಚಾನಲ್ ಐತೆ, ಸಬ್ಸ್ಕ್ರೈಬ್ ಮಾಡಿಬಿಡು ಆಯಿತಾ?
ಓಕೆ.
ಕರೆಕ್ಟ್ ಚೆನ್ನಾಗಿ ಬರೋಂಗೆ ಮಾಡಿಕೊಡ್ತೀರಿ ಎಲ್ಲನೂ.
ವಾಟ್ರ್ ಹಾಂ ವಾಟರ್ ವಾಟ್ರ್ ಕಲರ್ ಇಲ್ಲ, ಆಯಿಲ್ ಪೇಂಟು ಶೈನಿಂಗು ಇರೋದು ಇದು ಮಾಡ್ತೀವಿ.
ಹಾಂ, ಆಯಿಲ್ ಪೇಂಟು. ಹಾಂ, ಈಗ ಯಾವ್ಯಾವ ವಿಧ ಮಾಡಿದ್ದೀರಿ ಅಂದರೆ ಇದು ರ- ಈಗ ಈ ಗಣಪತಿ ಮಾಡಿದ್ದೀರಿ, ಈ ಗಣಪತಿ ರಾಕ್ಷಸನಿಂದ ತಲೆ ಮೇಲೆ ಕೂತಿರೋ ಥರ ಇದೆ.
ಹಾಂ
ಆ ಥರ ಯಾವ್ಯಾವ ಥರ ಮಾಡಿದ್ದೀರಿ?
ಹಾಂ ಆ
ಯಾವ್ಯಾವ ಈಗ ರಾಕ್ಷಸನ ಮೇಲೆ ಕೂತಿದೆ ಈ ಗಣಪತಿ, ಆ ಥರ ಯಾವ್ಯಾವ ಡಿಸೈನಲ್ಲಿ ಮಾಡಿದ್ದೀರಿ ಅಂತ?
ಹೌದು, ಇದು ಬಸವನ ಮೇಲೆ ಮಾಡಿದ್ದೀವಿ, ಆನೆ ಮೇಲೆ ಮಾಡಿದ್ದೀವಿ, ಇನ್ನ ಸಿಂಹದ ಮೇಲೆ ಮಾಡಿದ್ದೀವಿ, ಆ ಕಡೆ ಈ ಕಡೆ ದಿಂಬು.
ಹಾಂ ಹಾಂ ಸಿಂಹದ ಮೇಲೆ ಮಾಡಿದ್ದೀರ ಅಲ್ಲೊಂದು. ಹಾಂ, ತಲೆದಿಂಬು.
ಹಾಂ ಆಮೇಲೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಎರಡು ಬಸವ, ಆ ಕಡೆ ಈ ಕಡೆ ಜೋಡಿ ಜೋಡಿ ಇದು, ಆ ಕಡೆ ಈ ಕಡೆ ಜೋಡಿ ಬಸವ.
ಹಾಂ ಹಾಂ ಹಾಂ
ಇನ್ನ ಇದು ಸಿಂಹ ದರ್ಬಾರ್.
ದರ್ಬಾರ್ ಸಿಂಹ.
ಹಾ, ದರ್ಬಾರ್ ಇದು.
ಹಾಂ, ಇವನ್ನೆಲ್ಲ ಏನು ಪ್ರೈ ದುಡ್ಡು ಹೇಳ್ತೀರಿ? ಈ ಸೈಜ್ ಇದೆಷ್ಟು? ಮೂರು ಅಡಿನ ಇದು?
ಆ ಮೂರಡಿ ಇದು. ಐದು ಸಾವಿರ ಹೇಳ್ತೀವಿ. ಇದು ಕಲರ್ ಮೇಲೆ ಡಿಪೆಂಡು.
ಐದು ಸಾವಿರ. ಹಾಂ
ಕಲರು ಒಳ್ಳೆ ಚೆನ್ನಾಗಿ ಶೈನಿಂಗ್ ಆಗಿ ಲುಕ್ ಆಗಿ ಬಂದ್ರೆ ಆಗ ಜನ ಆಕರ್ಷಣೆ, ಕಲರ್ ಚೆನ್ನಾಗಿ ಮಾಡಿದ್ದಾರೆ ಹಾಂ ಅಂತಂದ್ರೆ ಐದು.
ಹಾಂ ಆಕರ್ಷಣೆಯಾಗಿ. ಹಾಂ, ಆಕರ್ಷ ಐದು.
ಹ್ಞೂ
ಈಗ ಇಲ್ಲಿ ಚಿಕ್ಕವಿದಾವೆ.
ಹಾಂ
ಇದು ಚಿಕ್ಕ ಮಕ್ಕಳು, ನಾವು ಸಣ್ಣದ್ರಲ್ಲಿ ಇದೇ ಥರದ ತಗೊಂಡೋಗಿ ಕೂರಿಸ್ತಾ ಇದ್ದೆವು ನಿಮ್ಮ ಹತ್ರನೇ.
ಹಾಂ
ಇವನ್ನೆಲ್ಲ ಏನು ದುಡ್ಡು ಹೇಳ್ತೀರಿ?
ಇವೆಲ್ಲ ಒಂದು ಎಂಟುನೂರು,
ಹಾಂ, ಎಂಟುನೂರು.
ಆರುನೂರು ಹಿಂಗೆಲ್ಲ ರೇಟು ಹೇಳ್ತೀವಿ.
ಹಾಂ, ಹೇಳ್ತೀರಿ ಎಂಟುನೂರು ಆರುನೂರು.
ಆರುನೂರು.
ಅಲ್ಲಿ ಇದಾವಲ್ಲ ಹಿಂದೆ ಅವು, ಅಲ್ಲಿ
ಆಮೇಲೆ ಆಮೇಲೆ ಆ ಅದೇ
ಒಂದು ಸಾವಿರದ ಇನ್ನೂರು, ಸಾವಿರದ ಮುನ್ನೂರು.
ಸಾವಿರದ ಇನ್ನೂರು, ಒಂದು ಸಾವಿರ ರೂಪಾಯಿ ಅನ್ಕೊಳ್ಳಿ ಅದು.
ಆ ರೇಟಿಗೆ ಸಾವಿರ ರೂಪಾಯಿ ಅಂತ ಹೇಳಿ ಅದು.
ಹಾಂ, ಸರಿ ಸರಿ ಗೌಡ್ರೆ.
ಹಾಂ ಆಮೇಲೆ ಇವು
ಈ ಸಲ ಎಷ್ಟು ಗಣಪತಿ ಮಾಡಿದಿರಿ ಟೋಟಲ್ ಆಗಿ?
ಏನೋ ಒಂದು ಹೆಚ್ಚು ಕಮ್ಮಿ ಎಲ್ಲ ಸೇರ್ಕೊಂಡ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು.
ಎಷ್ಟು ಆರ್ಡ್ರು ಬಂದಿದ್ದಾವೆ?
ಆರ್ಡ್ರ್ ಈ ಸರಿ ನಾವು ಲೇಟಾಗಿ ನಾವು ಮಾಡ್ತಾ ಇರೋದು.
ಹಾಂ,
ಎರಡು ತಿಂಗಳಲ್ಲಿ ಮಾಡ್ತಾ ಇದೀವಿ. ಮಳೆ ಹಿಡ್ಕೊಂಡ್ಬಿಡ್ತು, ಒಣಗಲ್ಲ, ಸ್ವಲ್ಪ ಲೇಟಾಗಿ ಆರ್ಡ್ರ್ಗಳು ಈಗ ಒಂದೊಂದಾಗಿ ಒಂದೊಂದಾಗಿ ಬರ್ತಾ ಇದೆ.
ಹೌದು. ಹಾಂ, ಬರ್ತಾವೆ. ಆರ್ಡ್ರು ತಗೊಂಡ್ರೆ ಎಷ್ಟು ದಿವಸ ಮುಂಚೆ ಕೊಟ್ಟರೆ ನೀವು ಮಾಡಿಕೊಡ್ತೀರಿ ಆರ್ಡ್ರನ್ನ?
ಆರ್ಡ್ರು ಒಂದು ಹೆಚ್ಚು ಕಮ್ಮಿ ಎರಡು ತಿಂಗಳು ಮೇಲೆ ಕೊಡಬೇಕು.
ಎರಡು ತಿಂಗಳು ಮುಂಚೆ ಹೇಳಿದ್ರೆ ಮಾಡಿಕೊಡ್ತೀರಿ.
ಎರಡು ಮೂರು ತಿಂಗಳು, ಹಾಂ ಮೂರು ತಿಂಗಳು ಎರಡು ತಿಂಗಳು ಮೇಲೆ.
ಹಾಂ, ಎರಡು ತಿಂಗಳ ಮೇಲೆ.
ಹಾಂ
ನಿಮಗೆ ಈಗ ಎಲ್ಲೆಲ್ಲಿಂದ ಬಂದೆಲ್ಲ ಆರ್ಡ್ರ್ ಕೊಟ್ಟಿದ್ದಾರೆ? ಈಗ ಒಬ್ಬರು ಹೇಳಿದ್ರಿ ಬೆಳ್ಳು ಕ್ರಾಸಿಂದ ಬಂದು ಆರ್ಡ್ರ್ ಕೊಟ್ಟರು ಅಂತ.
ಬೆಳ್ಳೂರು ಕ್ರಾಸಿಂದ ಬಂದವ್ರೆ, ಇನ್ನು ಬಿಂಡಿನ ಒಲೆಯಿಂದ ಬಂದಿದ್ದಾರೆ.
ಹಾಂ ಹಾಂ, ಅಂದರೆ ನೀವು ಮಾಡೋ ಕಲೆ ಮೆಚ್ಚಿ ಬರೋದು ಯಾರುವೆ ದುಡ್ಡು.
ಹಾಂ ಹಾಂ
ಈಗ ಕೆಲವರು ಅಂತಾರೆ,
ಎಲ್ಲ ಹತ್ರ ಬಂದಾಗ
ಅದು ಆಗ ಏನು ಮಾಡೋಕ್ಕಾಗಲ್ಲ.
ಹಾ ಹಾ
ಕೆಲವು ಹುಡುಗರುಗಳು ಹತ್ರದಲ್ಲಿ ಕೂಣ್ಸೋಣ ಅಂತ ಹೊರಡ್ತಾರೆ.
ಹ್ಞೂ, ಓಡಾಡ್ತಾರೆ.
ಕೆಲವು ಕ ಕೆಲವ್ರು ಹೇಳ್ತಾರೆ ಚನ್ನರಾಯಪಟ್ಟಣದಲ್ಲಿ ಇನ್ನೂ ಕಮ್ಮಿ ಸಿಗುತ್ತೆ ಅಂತ ಹೇಳ್ತಾರೆ.
ಕೆಲವರು ಸುತ್ತಲಿ ಹೋಗ್ತಾರೆ.
ನಾವು ಅವ್ರಿಗೆ ಏನು ಹೇಳೋದು ಅಂದರೆ, ಮಾಡೋಕ್ಕೆ ಕಲೆ ಮತ್ತು ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
ಹೌದು.
ಈಗ ವಾಟ್ರ್ ಪೇಂಟು ಲಕ್ಷಣ ಇಲ್ಲ ಅಂದರೆ ತಾಂಡೋ ಕೂರ್ಸೋಕು ಮನ್ಸಿಗೆ ಇದಿರಲ್ಲ.
ಹಾ, ಅವ್ರು ಚನ್ನರಾಯಪಟ್ಟಣದಲ್ಲಿ ಅವರೆಲ್ಲ ವಾಟರ್ ಪೇಂಟು ತಗೊಂಬಂದು ಮಾರೋದು.
ವಾಟ್ರ್ ಪೇಂಟು ನಾನು ಹೋದ ವರ್ಷ ಚನ್ನರಾಯಪಟ್ಟಣ ಆರ್ ಎಮ್ ಸಿ ಮಾರ್ಕೆಟ್ಗೆ ಹೋಗಿದ್ದೆ.
ಹಾ.
ಅಲ್ಲಿ ಗಣಪತಿ ನೋಡ್ಬಿಟ್ಟು ಅನ್ಕೊಂಡೆ, ನಾವು ತರ್ತೀವಲ್ಲ ಅಲ್ಲೇ ಚೆನ್ನಾಗಿ ಮಾಡ್ತಾರೆ.
ಹಾ, ಹೌದು ಹೌದು.
ಯಾಕೆ ಅಂದರೆ ನಾವು ಸಣ್ಣದ್ರಿಂದ ನಾವು ಒಂದು ಹತ್ತು ಹನ್ನೆರಡು ವರ್ಷದಿಂದ ಕೂರಿಸ್ತಾ ಇದ್ದೀವಿ, ನಿಮ್ಮ ಹತ್ರನೇ ತಗೊಂಡೋಗ್ತಿರೋದು ನಾವು ಹತ್ತು ಹನ್ನೆರಡು ವರ್ಷದಿಂದ.
ಹಾ ಹಾ
ಅಲ್ಲಿ ಹತ್ತು ಸಾವಿರಕ್ಕೆ ಎಂಟಡಿ ಗಣಪತಿ ಸಿಕ್ಕೋಗುತ್ತೆ.
ಹಾ ಸಿಗುತ್ತೆ.
ಬಟ್ ಆದರೆ ಮಖ ಲಕ್ಷಣ ಚೆನ್ನಾಗಿರಲ್ಲ,
ಆ ಆ, ಲಕ್ಷಣ ಇರೋದಿಲ್ಲ, ಬಣ್ಣ ಬಣ್ಣ ಚೆನ್ನಾಗಿರೋದಿಲ್ಲ, ಇದು ನಾವು ಆಯಿಲ್ ಪೇಂಟ್ ಮಾಡ್ತೀವಿ.
ಬಣ್ಣ ಚೆನ್ನಾಗಿರಲ್ಲ. ಹಾಂ,
ಈಗ ಅವ್ರು ದುಡ್ಡು ತಗೊಳ್ಳೋದು ಮುಖ್ಯ ಅಲ್ಲ, ನಮ್ಮ ಇದು ಮಾಡೋದು ಮುಖ್ಯ.
ಯಾವ ಇದನ್ನ ಹೋದ ವರ್ಷ ಇವ್ರ ಹತ್ರನೇ ತಗೊಂಡಿರೋದು. ಈ ಥರ ಫಿನಿಶಿಂಗ್ ಬರುತ್ತಿದ್ದು ಅಂತ ಈ ಥರನ ಹಚ್ಚು ಮಾಡೋದಿದು.
ಹೌದು, ಈ ಥರ ಮಾಡ್ತಾರೆ ಅದು.
ಎಷ್ಟು ದಿವಸ ಬೇಕಾಗುತ್ತೆ ಒಂದು ಹಚ್ಚಿಗೆ ಹಾಕಿದ್ರೆ ಗಣಪತಿ ಒಣಗಾಕಿ ನಿಮ್ಮ ಹತ್ರ?
ಆಗ್ಲೇ ತೆಗಿ ತೆಗಿಬೋದು.
ಹಾಂ
ಏನಪ್ಪಾ ಅಂತಂದ್ರೆ ಅದು ಚೆನ್ನಾಗಿ ಒಣಗಬೇಕು.
ಅಷ್ಟು ಕ್ಲೀನಾಗಿ ಬರೋದಿಲ್ಲ.
ಹಾಂ,
ಆಮೇಲೆ ಕೈ ಮುಟ್ಟಿದ್ರೆ ಆ, ಮಣ್ಣು ಒಳಗಡೆ ಹೋಗ್ಬಾರ್ದು.
ಹೊಡೆದೊಬ್ಬ. ನೀವು ಹುಲ್ಲುಗಿಲ್ಲ ಏನೂ ಉಪಯೋಗಿಸಲ್ಲ, ಬರೀ ಗಣಪತಿ, ಬರೀ ಜೇಡಿ ಮಣ್ಣು, ಬರೀ ಜೇಡಿ ಮಣ್ಣು.
ಇಲ್ಲ, ಉಪಯೋಗಿಸಲ್ಲ. ಬರೀ ಮಣ್ಣೆ, ಬರೀ ಜಡಿ ಮಣ್ಣೆ. ಹಾ.
ಇದನ್ನ ನಮ್ಮರಿ ಬುಕ್ ಮಾಡಿದ್ವಿ ನಾವು. ಎರಡು ತಿಂಗಳು ಮುಂಚೆನೇ ಹೇಳಿ ಬುಕ್ ಮಾಡಿಸಿರೋದು ಈ ಗಣಪತಿನ ನಾವು.
ಮೇಲೆ ಡಿಪೆಂಡು.
ಡಿಪೆಂಡು. ಬಣ್ಣ ಯಾವತ್ತಿಂದ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತೀರಿ ನೀವು? ಎಷ್ಟು ದಿವಸ ಮುಂಚೆ ಬಣ್ಣ ಹೊಡಿತೀರಿ?
ಹದಿನೈದನೇ ತಾರೀಕು ಮೇಲೆ ಬಣ್ಣ.
ಈ ತಿಂಗಳು ಹದಿನೈದನೇ ತಾರೀಕು ನಂತರ ಬಣ್ಣ ಹೊಡೆಯೋಕೆ ಸ್ಟಾರ್ಟ್ ಮಾಡ್ತೀರಿ.
ಹಾ, ಆಗಸ್ಟ್ ಹದಿನೈದು ಕಳಿಬೇಕು, ಆಮೇಲೆ ಶುರು ಮಾಡ್ಕೋತೀವಿ.
ಹಾಂ, ಹೌದಾ? ಸರಿ ಯಜಮಾನ್ರೆ, ನಾನು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಬರೋರು ಬಂದು ತಗೊಂಡೋಗ್ಲಿ, ಆಯಿತಾ?
ಹ್ಞೂ, ಆಯ್ತು ಆಯ್ತು ಆಯ್ತು.
ಆಯಿತು.